ನನ್ನ ಶಿಷ್ಯೆ ರಂಜಿತಾ ಇವತ್ತು ಇಲ್ಲಿ ಒಂದು ಸಂಗೀತ ನೃತ್ಯ ಶಾಲೆ ಓಪನ್ ಮಾಡಿರೋದು ನಂಗೆ ಭಾಳ ಸಂತೋಷ ಆಗಿದೆ. ಅವಳಿಗೆಲ್ಲ ಒಳ್ಳೆಯದಾಗಲಿ, ದೇವರ ಒಂದು ಸಕಲ ಆಶೀರ್ವಾದ ಅವಳ ಮೇಲಿರಲಿ, ಇಲ್ಲಿ ಬರುವಂಥ ಎಲ್ಲ ಮಕ್ಳಿಗೂ ಒಳ್ಳೆಯದಾಗಲಿ ಅಂತ ಈ ಸಮಯದಲ್ಲಿ ಬೇಡ್ಕೊತೀನಿ.
ಎಲ್ಲ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ಸಿಗಲಿ ಅಂತ ಅಂದ್ಬಿಟ್ಟು ಈ ಒಂದು ಸಂಸ್ಥೆನ ನಾವು ಓಪನ್ ಮಾಡಿದ್ದೀವಿ ಇವತ್ತು. ಸೊ ಇಲ್ಲಿಂದ ನಮ್ಮದು ಜರ್ನಿ ಶುರು ಆಗುತ್ತೆ ಅನ್ವಯ ಕಲಾಲಯಗೆ. ಎಲ್ಲ ವೆಸ್ಟರ್ನ್ ಕಡೆಗೆ ಹೊಟ್ಟೋಗ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಮ್ಮ ಇಂಡಿಯನ್ ಕಲ್ಚರ್ ನಾವು ಅದನ್ನು ಬೆಳೆಸಲಿಲ್ಲ, ಉಳಿಸ್ಲಿಲ್ಲ ಅಂತಂದರೆ ಇನ್ನು ಬೇರೆ ಯಾರೂ ಉಳ್ಸೋಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಅದನ್ನು ನನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಇದನ್ನು ಮಾಡಿರೋದು.
ಇವತ್ತು ಭಾಳ ಸಂತೋಷ ಆಗ್ತಿರುವಂತಹ ದಿನ. ಯಾಕೆ ಅಂತ ಹೇಳಿದ್ರೆ, ಒಂದು ನಮ್ಮ ಭಾರತೀಯ ಒಂದು ಪರಂಪರೆಯಲ್ಲಿ ನಮ್ಮ ಸಂಗೀತ ನೃತ್ಯಕ್ಕೆ ಭಾಳ ದೊಡ್ಡ ಸ್ಥಾನ ಇದೆ. ಅಂಥದ್ರಲ್ಲಿ ಈ ಒಂದು ಕಲೆಗಳು ಎಷ್ಟೋ ಸಾವಿರಾರು ವರ್ಷಗಳಿಂದ ಗುರು ಶಿಷ್ಯ ಪರಂಪರೆಯ ಮೂಲಕ ಬರ್ತಾ ಇದೆ. ಅದರಿಂದ ಒಂದು ಒಂದು ಎಷ್ಟೇ ನಮ್ಮ ಒಂದು ಈ ಯುಗದಲ್ಲಿ ಕಂಪ್ಯೂಟರಲ್ಲಿ ಎಷ್ಟೇ ಏನು ಬೇಕಾದ್ರೆ ಕಲಿತರೂ ಕೂಡ ಸಂಗೀತ ನೃತ್ಯ ಗುರುಮುಖೇನ ಬಂದರೆ ಮಾತ್ರ ಅದು ಪರಿಶುದ್ಧವಾಗಿ ಬರುತ್ತೆ. ಅದರಿಂದ ನಮ್ಮ ಈಗಿನ ಪೀಳಿಗೆ ಅಂದರೆ ಒಂದು 5 ವರ್ಷ 6 ವರ್ಷದ ಮಕ್ಕಳಿಂದ ತಂದೆ ತಾಯಿಯು ಪೋಷಕರು ಅವಕ್ಕೆ ಆ ಮಕ್ಕಳಿಗೆ ಸಂಗೀತ ನೃತ್ಯದಲ್ಲಿ ತೊಡಗಿಸೋಕ್ಕೆ ಬಿಡಲೇಬೇಕು. ಆ ರೀತಿಲಿ ನನ್ನ ಶಿಷ್ಯೆ ರಂಜಿತಾ ಇವತ್ತು ಇಲ್ಲಿ ಒಂದು ಸಂಗೀತ ನೃತ್ಯ ಶಾಲೆ ಓಪನ್ ಮಾಡಿರೋದು ನಂಗೆ ಭಾಳ ಸಂತೋಷ ಆಗಿದೆ. ಏಕೆಂದರೆ ಎಲ್ಲರೂ ಕೂಡ ಇದು ಭಾಳ ಕಂಟಿನ್ಯೂಸ್ ಆಗಿ ಮಾಡಬೇಕು. ಇದು ಬರೀ ಒಂದು ವರ್ಷದ ಕೋರ್ಸು, 6 ತಿಂಗಳದ ಕೋರ್ಸ್ ಆ ಥರ ಇಲ್ಲ. ಕಂಟಿನ್ಯೂಸ್ ಆಗಿ ಒಂದು 10 ವರ್ಷ 15 ವರ್ಷ ಎಲ್ಲ ಒಂದು ಸಂಬಂಧ ಇರುತ್ತೆ ಗುರು ಶಿಷ್ಯರಿಗೆ. ಅದರಿಂದ ಮಕ್ಕಳು ಪೋಷಕರಿಗೂ ಕೂಡ ಹತ್ತಿರ ಇದ್ದಾಗ ಅವ್ರಿಗೆ ಅನುಕೂಲ ಆಗುತ್ತೆ ಮಕ್ಕಳನ್ನ ಕಳಿಸೋದಕ್ಕೆ. ಸೊ ಈ ಒಂದು ಏರಿಯಾದಲ್ಲಿ ಮತ್ತು ಒಳ್ಳೊಳ್ಳೆ ಬೇರೆ ಕಡೆಯಿಂದ ಹುಡ್ಕೊಂಡು ಇಲ್ಲಿ ಬಂದು ಸಂಗೀತ ಮತ್ತು ನೃತ್ಯ ಕಲಿತು ಒಳ್ಳೆ ಕಲಾವಿದರಾಗಿ ರೂಪಿಸಲಿ. ಮತ್ತು ನನ್ನ ಶಿಷ್ಯೆಗೆ ಇದೇ ಒಂದು ವೃತ್ತಿ, ತಾನು ಇಂಜಿನಿಯರ್ ಆದರೂ ಕೂಡ ನಾನು ಇದರಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ ಬಿಟ್ಟು ಈ ಕ್ಷೇತ್ರಕ್ಕೆ ಬಂದರೆ ನಂಗೆ ಭಾಳ ಸಂತೋಷ ಆಗಿದೆ. ಇಲ್ಲಿ ಈ ಒಂದು ಕಲಾ ಕೇಂದ್ರಕ್ಕೆ ಇವತ್ತು ಪೂಜೆ ಮಾಡಿ ಶುರು ಮಾಡಿದ್ದೀವಿ. ಅವ್ರಿಗೆಲ್ಲ ಒಳ್ಳೆಯದಾಗಲಿ, ದೇವರ ಒಂದು ಸಕಲ ಆಶೀರ್ವಾದ ಅವ್ರ ಮೇಲಿರಲಿ, ಇಲ್ಲಿ ಬರುವಂಥ ಎಲ್ಲ ಮಕ್ಳಿಗೂ ಒಳ್ಳೆಯದಾಗಲಿ ಅಂತ ಈ ಸಮಯದಲ್ಲಿ ಬೇಡ್ಕೊತೀನಿ.
ಸರ್ಕಾರದಿಂದ ಯಾವ ರೀತಿಯಲ್ಲಿ ಸಹಕಾರ ಇದೆ ಮೇಡಮ್?
ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸಿಂದ ಸದ್ಯಕ್ಕೆ ಅಂತೂ ಇರಲ್ಲ. ಸೊ ಇದು ಹೋಗ್ತಾ ಹೋಗ್ತಾ ಬೆಳೀತಾ ಬೆಳೀತಾ ಎಷ್ಟು ಸೇವೆ ಕೊಟ್ಟಿದೆ, ಎಷ್ಟು ಶಿಷ್ಯರನ್ನು ತಯಾರು ಮಾಡಿದೆ ಅನ್ನೋದ್ರ ಮೇಲೆ ಆ ಶಿಷ್ಯರಿಗೆ ಸಾಕಷ್ಟು ಸವಲತ್ತಿರುತ್ತೆ. ಏಕೆಂತ ಹೇಳಿದ್ರೆ ಒಂದು ಶಿಷ್ಯ ವೇತನ ಆಗಿರ್ಬೋದು ಅಥವಾ ಬೇರೆ ಸಂಗೀತ ನೃತ್ಯೋತ್ಸವದಲ್ಲಿ ಅವಕಾಶ ನೀಡೋದಿರ್ಬೋದು, ಅದೆಲ್ಲ ಮಾಡೋದಿದ್ದೇ ಇರುತ್ತೆ.
ಇದು Anvaya Kalalaya ಅಂತ ನಾಗರಬಾವಿಯಲ್ಲೇ ಬರೋದು. ಸೊ ಇಲ್ಲಿ ನಾವು ಎಲ್ಲ ಥರ ನಮ್ಮ ಭಾರತೀಯ ನೃತ್ಯ ಮತ್ತು ಸಾಂಸ್ಕೃತಿಕ ಮ್ಯೂಸಿಕ್ ಆಗಿರ್ಬೋದು ಅಥವಾ ಇನ್ಸ್ಟ್ರೂಮೆಂಟ್ಸ್ ಆಗಿರ್ಬೋದು, ಎಲ್ಲ ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ಸಿಗಲಿ ಅಂತ ಅಂದ್ಬಿಟ್ಟು ಈ ಒಂದು ಸಂಸ್ಥೆನ ನಾವು ಓಪನ್ ಮಾಡಿದ್ದೀವಿ ಇವತ್ತು. ಸೊ ಇಲ್ಲಿಂದ ನಮ್ಮದು ಜರ್ನಿ ಶುರು ಆಗುತ್ತೆ ಅನ್ವಯ ಕಲಾಲಯಗೆ.
ಇದು ಎಷ್ಟನೇ ಬ್ರ್ಯಾಂಚು ಇದು?
ಇಲ್ಲ, ಇದು ನಂದು ಫಸ್ಟ್ ಬ್ರಾಂಚು, ನನ್ನ ಫಸ್ಟ್ ಎವರ್ ಬ್ರಾಂಚ್ ಇದು. ಸೊ ಅದಕ್ಕೆ ನನ್ನ ಗುರು ಮತ್ತು ಅಶ್ವಿನಿ ಪುನೀತ್ ರಾಜ್‌ಕುಮಾರ್ ಮ್ಯಾಮು ಅವರು ಬಂದು ನನಗೆ ಅಂದರೆ ಸಪೋರ್ಟ್ ಮಾಡಿ ನಡೆಸಿ ಅಂತ ಹೇಳಿ ವಿಶ್ ಮಾಡಿ ಹೋಗಿದ್ದಾರೆ. ಸೊ ಅದಕ್ಕೆ ತುಂಬ ಚಿರಋಣಿಯಾಗಿರ್ತೀನಿ ನಾನು. ಇದು ಫಸ್ಟ್ ಬ್ರಾಂಚ್ ಆಗಿರೋದ್ರಿಂದ ನಾನು ಕಳೆದ 10 ವರ್ಷದಿಂದ ಕಥಕ್ ನೃತ್ಯಾಭ್ಯಾಸ ಮಾಡಿ ವಿದ್ವತ್ ಮುಗಿಸಿದ್ದೀನಿ ನಾನು. ಆಮೇಲೆ ಭರತನಾಟ್ಯಂ ನಾನು ಫಸ್ಟು ಚಿಕ್ಕವಳಿದ್ದಾಗ ಭರತನಾಟ್ಯಮಲ್ಲೇ ಶುರು ಮಾಡಿದ್ದು, ಈಗ ಕಥಕ್ ಮಾಡ್ತಾ ಇರೋದು. ಸರ್,
ಎಲ್ಲೆಲ್ಲಿ ತಾವೆಲ್ಲ ಎಲ್ಲೆಲ್ಲಿ ಹೋಗಿದ್ದೀರಾ ಮೇಡಮ್?
ಅಬ್ರಾಡ್ ಇಲ್ಲ, ಅಬ್ರಾಡ್ ಹೋಗಿಲ್ಲ ನಾನಿನ್ನೂ. ಬಟ್ ಇಲ್ಲೇ ನಾವು ಎಷ್ಟೊಂದು ಕಡೆ ಪರ್ಫಾರ್ಮ್ ಮಾಡಿದ್ದೀನಿ. ತಿರುಪತಿಯಲ್ಲಿ ಪರ್ಫಾರ್ಮ್ ಮಾಡಿದ್ದೀವಿ, ಆಮೇಲೆ ಕನಿಕಾ ಪರಮೇಶ್ವರಿ ದೇವಸ್ಥಾನ, ನವರಾತ್ರಿಯಲ್ಲಿ ಯಶವಂತಪುರಲ್ಲಿ ನವರಾತ್ರಿ ಉತ್ಸವ, ನಂದಿ ಉತ್ಸವ, ಶಿವರಾತ್ರಿ ನಂದಿ ಉತ್ಸವ ಮಾಡಿದ್ದೀವಿ. ಭಾಳಷ್ಟು ಪರ್ಫಾರ್ಮೆನ್ಸಸ್ ನಮ್ಮ ಗುರು ಕಡೆಯಿಂದ ಬಂದು ಅದನ್ನು ಮಾಡಿದ್ದೀನಿ ನಾನು.
ಈ ಮಕ್ಳಿಗೆಲ್ಲ ಏನೆಲ್ಲ ಪ್ರೈಸ್ ಕೊಡ್ತೀವಿ, ಏನಾರ ಕಲಿಯೋದಕ್ಕೆ ಯಾವ ಥರ ಅಡ್ಮಿಷನ್ಸ್ ಎಲ್ಲ ಏನು ತಗೊಂಡಿದ್ದೀವಿ?
ನಾವು ಜಾಸ್ತಿನೂ ಇದು ಕಮರ್ಷಿಯಲ್ಲು ಮಾಡ್ತಾ ಇಲ್ಲ ಇದನ್ನು. ಸೊ ವೆರಿ ಮಿನಿಮಲ್ ಪ್ರೈಸಲ್ಲೇ ಇಡ್ತಾ ಇರೋದು. ಸೊ ಕಥಕ್ ಯಾವುದೇ ಇದು ಮ್ಯೂಸಿಕ್ ಆದರೆ 1200 ಇಟ್ಟಿದ್ದೀವಿ ಆ್ಯಂಡ್ ಡಾನ್ಸ್ ಫಾರ್ಮ್ಸ್ಗೆಲ್ಲ 1500 ಇಟ್ಟಿದ್ದೀವಿ. ಸೊ ಜಾಸ್ತಿ ನಾವೇನು ಇದು ಮಾಡ್ತಾ ಇಲ್ಲ ಇಲ್ಲಿ. ಮೇನಾಗೆ ನಮಗೇನು ಅಂದರೆ ಬಂದು ಮಕ್ಕಳು ಕಲಿಬೇಕು ಅನ್ನೋದು ನಮ್ಮದು ಮೇನ್ ಇಂಟೆನ್ಷನ್ ಇಲ್ಲಿ. ಯಾಕೆಂದರೆ ಎಲ್ಲ ವೆಸ್ಟರ್ನ್ ಕಲ್ಚರ್ ಕಲಿಯೋದಕ್ಕಿಂತ ಎಲ್ಲ ವೆಸ್ಟರ್ನ್ ಕಡೆಗೆ ಹೊಟ್ಟೋಗ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ನಮ್ಮ ಇಂಡಿಯನ್ ಕಲ್ಚರ್ ನಾವು ಅದನ್ನು ಬೆಳೆಸಲಿಲ್ಲ, ಉಳಿಸ್ಲಿಲ್ಲ ಅಂತಂದರೆ ಇನ್ನು ಬೇರೆ ಯಾರೂ ಉಳ್ಸೋಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಅದನ್ನು ನನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಇದನ್ನು ಮಾಡಿರೋದು.
ಕಲ್ತವ್ರಿಗೆ ಫ್ಯೂಚರ್ ಯಾವ ಥರ ಇದೆ ಮೇಡಮ್ ಇಲ್ಲಿ?
ಇದು ಫ್ಯೂಚರ್ ಅಂದರೆ ಇದು ಕಲಿಯೋಕ್ಕೆ ಹಾಬಿ ಆಗಾದರೂ ಕಲಿಬೋದು, ಇಲ್ಲ ಒಂದು ಕಲೆ ನಾವು ಒಂದು ಕಲಿಬೇಕು ಅಂತ. ಇವಾಗ ಅದು ಮೇನಾಗಿ ಯಾವಾಗಲೂ ಫ್ಯೂಚರ್ ನೋಡ್ಕೊಂಡು ಹೋಗೋಕ್ಕಾಗಲ್ಲ. ಯಾಕೆಂದರೆ ನಂದು ಈ ಫ್ಯೂಚರ್ ನನ್ನ ಇದರಲ್ಲಿದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನಾನು basically civil engineer, double degree graduate ನಾನು. ಸೊ ಸಿವಿಲ್ ಇಂಜಿನಿಯರ್ ಮಾಡಿ ಕೆಲಸ ಮಾಡಿ ಕೊನೆಗೆ ನಮ್ಮ ಗುರುಗಳನ್ನ ನೋಡಿ ನಾನು ಇನ್ಸ್ಪೈರ್ ಆಗಿ ನಾನು ಈ ಫೀಲ್ಡನ್ನ ನಾನು ತೊಗೊಂಡಿರೋದು. ಸೊ ಈ ಫೀಲ್ಡಲ್ಲೇ ನೀವು ಎಕ್ಸಾಮ್ಸ್ ತೊಗೊಂಡಷ್ಟು ನಿಮಗೂ ಸರ್ಟಿಫಿಕೇಷನ್ಸು ಎಷ್ಟೊಂದಿರುತ್ತೆ ಮಕ್ಕಳಿಗೆ. ಸೊ ಆರ್ಟ್ ಸರ್ಟಿಫಿಕೇಷನ್ಸಿಂದ ಅವ್ರಿಗೆ ಈಗ ಎಷ್ಟೊಂದು ಕಡೆ ಕಾಲೇಜಸಲ್ಲಿ ಇವಾಗ ಪರ್ಫಾರ್ಮಿಂಗ್ ಆರ್ಟ್ಸ್ ಅನ್ನೋದೇ ಒಂದು ಡಿಗ್ರಿ ಆಗಿ ಬಂದಿದೆ. ಸೊ ಅದಕ್ಕೆಲ್ಲ ಹೆಲ್ಪ್ ಆಗುತ್ತೆ ಅವರಿಗೆ.
ಇನ್ನೂ ಬೇಟ್ರೆ ಶೋ, ಇದು ನಮ್ಮ ದೇವಸ್ಥಾನದಲ್ಲೇ ಶೋಸ್ ಕೊಡೋದಾಗಿರ್ಬೋದು, ಒಂದು ನೃತ್ಯ ಸೇವೆ ಅಂತ ಮಾಡೋದಾಗಿರ್ಬೋದು, ಇದಕ್ಕೂ ತುಂಬ ಬಹಳಷ್ಟು ಸಪೋರ್ಟ್ ಸಿಗುತ್ತೆ ಗೌರ್ಮೆಂಟ್ ಕಡೆಯಿಂದನೂ. ಸೊ ಅದನ್ನು ಉಪಯೋಗ ನಾವು ಮಾಡ್ಕೊಬೋದು ಇದರಿಂದ. ಹೊಸದಾಗಿ ಕಲಿಯೋಕ್ಕೆ ಆಸಕ್ತಿ ಇರೋರು Anvaya Kalalaya ಬರ್ಬೋದು. ನಾಗರಬಾವಿ ಮೇನ್ ರೋಡಲ್ಲಿರೋದು, ದೀಪಾ ಕಾಂಪ್ಲೆಕ್ಸ್, ಪಾಪರೆಡ್ಡಿಪಾಳ್ಯ ಸರ್ಕಲಿಂದ ಒಂದು 100 ಮೀಟರ್ಸ್ ಒಳಗೆ ಬಂದರೆ ನಮ್ಮ ಮೇನ್ ರೋಡಲ್ಲೇ ಇರುತ್ತೆ. Another better location Tribe Croma showroom ಕೆಳಗೇನೆ ಬೇಸ್ಮೆಂಟಲ್ಲೇ ಇದೆ. ಪ್ಲೀಸ್ ಬನ್ನಿ.
ಸೊ ಎಲ್ಲ ವಯಸ್ಕರ ಬರ್ಬೋದು.
ಎಲ್ಲ ಯಾವ ವಯಸ್ಸಾದರೂ ಬರ್ಬೋದು. 5 ವರ್ಷದಿಂದ ಹಿಡಿದು 50 ಇಯರ್ಸ್ ಆಗಿದ್ರು ಬರ್ಬೋದು, 70 ಇಯರ್ಸ್ ಆಗಿದ್ರು ಬರ್ಬೋದು. ಯಾವ ಏಜ್ ಲಿಮಿಟು ನಮ್ಮಲ್ಲಿಲ್ಲ. ಕಲಿಯೋಕ್ಕೆ ಆಸಕ್ತಿ ಇರಬೇಕು, ಕಲಿಯೋಕ್ಕೆ ಅದು ಇಷ್ಟ ಅನ್ನೋದು ಅವ್ರಿಗಿರಬೇಕು. ಆವಾಗ ಯಾರು ಬೇಕಾದ್ರೂ ಬರ್ಬೋದು. ಎಲ್ಲರಿಗೂ ಸುಸ್ವಾಗತ ಇಲ್ಲಿಗೆ.